ಹಾಯ್ ಹಾಲ್, Bhavya Kitchen Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. I hope ಎಲ್ಲ ಶಕ್ತಿಯರು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವ್ಲಾಗ್ನಲ್ಲಿ ಓಂ ಶಕ್ತಿ ಪೂಜೆನ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ನಮ್ಮ ರಿಲೇಟಿವ್ಸ್ ಹಾಲುಕ್ಸ್ತಾ ಇದ್ರು, ಅಲ್ಲಿ ಹೋಗ್ಬಿಟ್ಟು ಸಂಜೆ 6 ಗಂಟೆಗೆ ಪೂಜೆ ಇಟ್ಕೊಂಡಿದ್ರು, ಅಲ್ಲಿಗೆ ಹೋದ್ವಿ. ಈ ವಿಡಿಯೋದಲ್ಲಿ ಫ್ರೈಡೇ ಮತ್ತು ಸ್ಯಾಟರ್ಡೆ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ನಾನೀಗ ತೋರಿಸ್ತಾ ಇರೋದು ಫ್ರೈಡೇ ವಿಡಿಯೋ. ಇವಾಗ ಹೋಗ್ತಾ ಇರೋದು ನಮ್ಮ ಅಕ್ಕ ಮನೆಗೆ. ಹಾಲುಕ್ಸ್ತಾರೆ ಅಂತ ಹೇಳಿದೆ ಅಲ್ವಾ, ಅಲ್ಲಿಗೆ ಫಸ್ಟ್ ಹೋಗ್ತಾ ಇದ್ದೀನಿ. ಸಂಜೆ 6:30ಗೆ ಅಲ್ಲಿ ಪೂಜೆ ಇತ್ತು.
ಚಟ್ನಿ ಖಾರ.
ಈಗ 6:30 ಆಗಿದೆ. ಸುಂಕದಕಟ್ಟೆಯಲ್ಲಿ ನಮ್ಮ ಗುರುಶಕ್ತಿ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ರು. ಸೊ ಎಲ್ಲರೂ ಬಂದಿದ್ದರು, ಮಾಲೆ ಹಾಕ್ಕೊಂಡಿರೋರು, ಹಾಕ್ಕೊಂಡಿರೋರು ಎಲ್ಲರೂ ಕೂಡ ಬಂದಿದ್ದರು. ಭಜನೆನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ.
ಪರಾಶಕ್ತಿ. ಪರಾಶಕ್ತಿ. ಪರಾಶಕ್ತಿ. ಪರಾಶಕ್ತಿ. ಪರಾಶಕ್ತಿ. ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ. ಎಲ್ಲರೂ ಕೂಡ ಚೆನ್ನಾಗಿ ಕುಣಿದು ಕುಪ್ಪಳಿಸಿದ್ರು.
ಹೋಗಿ ನೀವು ಬನ್ನಿ ಬಾ. ಹೋಗ್ರಿ ನೀವು ಮಾಲೆ ಹಾಕಿ. ಬನ್ನಿ ಬನ್ನಿ. ನೀವು ಆಡಿ, ಹಿಂದ್ಗಡೆ ಸೇರ್ಕೊಂಡು.
ಶಕ್ತಿಯರದೆಲ್ಲ ಭಜನೆ ಕುಣಿತ ಎಲ್ಲ ಮುಗಿದ್ಮೇಲೆ ಲಾಸ್ಟಿಗೆ ಅಕ್ಷತೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ.
ಹಾಯ್, ಈಗ ಟೈಮ್ ಬಂದು 7:12 ಆಗಿದೆ. ಈಗ ಇನ್ನೊಂದು ಪೂಜೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬರಲ್ಲ ಅಂತ ಹೇಳಿದ್ರು ಬಿಡ್ತಾ ಇಲ್ಲ, ಆದರೂ ಬನ್ನಿ ಬನ್ನಿ ಅಂತ ಹೇಳ್ತಿದ್ದಾರೆ. ಆಯಿತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಈ ಪೂಜೆ ಚಿಕ್ಕೋಲ್ರಟ್ಟಿಲಿ ಆಗಲೇ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಶಕ್ತಿ ಒಳಗಡೆ ಬರಬೇಡಿ ಇರಿ, ಕಾಲು ತೊಳ್ಸ್ಕೊಂಡು ಬನ್ನಿ ಅಂತ ಹೇಳ್ತಾಯಿದ್ರು. ಗುರುಶಕ್ತಿಗಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಅವ್ರು ಎಂಟ್ರೆನ್ಸಿಂದ ಬರ್ತಿದ್ದಾಗೆ ಸ್ಟಾರ್ಟ್ ಮಾಡ್ಕೊಂಡು ಬಂದ್ಬಿಟ್ರು.
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ, ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಓಂ ಶಕ್ತಿಯೇ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಆದಿ ಪರಾಶಕ್ತಿಯೇ ಓಂ ಶಕ್ತಿ ಪರಾಶಕ್ತಿ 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 ಓಂ ಶಕ್ತಿಯೇ ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ ಓಂ ಶಕ್ತಿ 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 ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ.
ಅವ್ರಿನ್ನೂ ಆಡ್ತಾಯಿದ್ರು, ನಮಗೆ ಹೋಗೋದಕ್ಕೆ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಬೇಗ ಸ್ವಲ್ಪ ಜನ ಬೇಗ ಊಟ ಮಾಡ್ಕೊಂಬಿಟ್ವಿ. ಊಟ ಮಾಡಿಕೊಂಡು ಕುಂಕುಮ ತಗೊಂಡು ಸೀದಾ ಮನೆ ಕಡೆ ಹೊರಟ್ವಿ. ನಾನು ಮಾಲೆ ಹಾಕ್ಸ್ಕೊಂಡಿದ್ದು ಬಂದು ಗುರುವಾರ, ಇವತ್ತು ಶನಿವಾರ, 3 ದಿನ ಆಯಿತು. ನಾಳೆ ಭಾನುವಾರ. ದೇವಸ್ಥಾನ ದರ್ಶನ ಆಗೋಷ್ಟರಲ್ಲಿ ಸೋಮವಾರ ಆಗಿರುತ್ತೆ. 5 ದಿನ ಕಂಪ್ಲೀಟ್ ಆಗಬೇಕು. ಇಲ್ಲಿ ಬಿಡೋ ಅಷ್ಟರಲ್ಲಿ 9:35 ಆಗಿತ್ತು. ನಾವು ಮನೆಗೆ ಬರೋಷ್ಟರಲ್ಲಿ 10:15 ಆಯಿತು. ಇದು ಫ್ರೈಡೇ ಮತ್ತು ಸ್ಯಾಟರ್ಡೇಯ ಒಂದು ಮಿನಿ ವ್ಲಾಗ್ ಆಗಿತ್ತು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. Bye bye friends.
ಹೋಗಿ ನೀವು, ನೀವು ಬನ್ನಿ ಬಾ. ಹೋಗ್ರಿ ನೀವು ಮಾಲೆ ಹಾಕಿ ಬನ್ನಿ, ಬನ್ನಿ.
ನೀವು ಆಡಿ, ಹಿಂದ್ಗಡೆ ಸೇರ್ಕೊಂಡು ಅವ್ರು ಆಡ್ಬೇಕು. ಅವ್ರು ಆಡ್ತಾರೆ. ನಮ್ಮ ಸರ್ವಶಕ್ತಿ ಕೈ ನಮ್ಗೆ ಆಗಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ನಾವು ಹಿಂದ್ಗಡೆನೆ ನಾಳೆ.
ಬರ್ತಾರೆ, ಬರ್ತಾರೆ.
ಅಮ್ಮ ಬಂದಿಲ್ಲ.
ಟ್ರಾಫಿಕ್ ಅಲ್ಲವ್ರೆ.
ಓಂ ಶಕ್ತಿ ಅಮ್ಮ ಬಂದಿಲ್ಲ. ಓಂ ಶಕ್ತಿ ಅಮ್ಮ ಬಂದಿಲ್ಲ. ಶಕ್ತಿ, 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 ಶಕ್ತಿ.
ಏನದು?